ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಕೃಷಿಯಲ್ಲಿ ಯೂರಿಯಾ ಬಳಕೆಯಿಂದ ಕ್ಯಾನ್ಸರ್ ರೋಗ ಬರುತ್ತದೆ ಎಂದು ಹೇಳಿಕೆ ನೀಡಿರುವ ಕೊಪ್ಪಳ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ರುದ್ರೇಶ್ ಅವರ ಹೇಳಿಕೆ ಖಂಡನೀಯವಾದದ್ದು. ಅವರನ್ನು ತಕ್ಷಣ ಅಮಾನತ್ ಮಾಡುವಂತೆ ಅನ್ನದಾತ ರೈತ ಸಂಘದ ಜಿಲ್ಲಾಧ್ಯಕ್ಷ ನಾಗನಗೌಡ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೊಪ್ಪಳ ಕೃಷಿ ಇಲಾಖೆಯಲ್ಲಿ ಜೆಡಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ ಯಾವುದೇ ಪೂರ್ವಾಪರ ಯೋಚನೆ ಇಲ್ಲದೆ ಯೂರಿಯಾದಲ್ಲಿ ಕ್ಯಾನ್ಸರ್ ಕಾರಕ ಅಂಶವಿದ್ದು ಅದರಿಂದ ಕ್ಯಾನ್ಸರ್ ಬರುತ್ತದೆ ಎಂಬ ಹೇಳಿಕೆಯಿಂದ ಈ ಭಾಗದಲ್ಲಿ ಕೃಷಿಯಲ್ಲಿ ಯೂರಿಯಾ ಬಳಕೆ ಮಾಡಿ ಭತ್ತ ಸೇರಿದಂತೆ ಇನ್ನಿತರ ಬೆಳೆ ಬೆಳೆಯುವ ರೈತರಿಗೆ ಆತಂಕದ ಜೊತೆಗೆ ಮಾರುಕಟ್ಟೆಯಲ್ಲಿ ಈ ಭಾಗದ ರೈತರ ಉತ್ಪನ್ನಗಳಿಗೆ ಬೇಡಿಕೆ ಕುಸಿತವಾಗಿ ನಷ್ಟ ಅನುಭವಿಸುವ ಸಾಧ್ಯತೆ ಇದ್ದು, ತಕ್ಷಣ ಕೃಷಿ ಸಚಿವರು ಇಂತಹ ಬೇಜವಾಬ್ದಾರಿತನದ ಹೇಳಿಕೆ ನೀಡಿರುವ ಅಧಿಕಾರಿಯನ್ನು ಅಮಾನತ್ ಮಾಡಬೇಕು ಎಂದು ಆಗ್ರಹಿಸಿದರು. ಅಧಿಕ ರಸಗೊಬ್ಬರ ಬಳಕೆಯಿಂದ ಭೂಮಿ ಬರಡಾಗುತ್ತದೆ ಎಂಬ ಅರಿವು ರೈತರಿಗಿದ್ದು, ನಿಸರ್ಗಕ್ಕೆ ಹಾನಿ ಮಾಡಿದರೆ ನಮ್ಮ ಮುಂದಿನ ಪೀಳಿಗೆಗೆ ಕೃಷಿ ಯೋಗ್ಯ ಭೂಮಿ ಸಿಗುವುದಿಲ್ಲ ಎಂಬ ತಿಳುವಳಿಕೆ ನಮ್ಮಲ್ಲಿದೆ ಎಂದರು. ಸಿಂಧನೂರು ಭಾಗದಲ್ಲಿ ಸರ್ಕಾರ ಸ್ಥಾಪಿಸಿದ್ದ ಜೋಳ ಖರೀದಿ ಕೇಂದ್ರದಲ್ಲಿ ಜೋಳ ಮಾರಾಟ ಮಾಡಿದ ರೈತರಿಗೆ ವಿಳಂಬ ಮಾಡದೆ ಕೂಡಲೇ ಹಣ ಪಾವತಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಇದೇನು ಯೂರಿಯಾ ಗೊಬ್ಬರ ಬಳಸೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತೇಳಿ ಇದಕ್ಕೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಯಾವುದೇ ಥರದ ದಾಖಲಾತಿ ಇಲ್ಲದೆ, ಹತ್ರ ಯಾವುದು ಪ್ರಯೋಗಾಲಯದ ಸರ್ಟಿಫಿಕೇಟ್ ಇಲ್ಲದೇ ಬ್ಲೈಂಡಾಗಿ ರೈತರ ಜೀವದ ಜೊತೆ ಆಟ ಆಡೋಕ್ಕಾಗಿ ಈ ಸ್ಟೇಟ್ಮೆಂಟ್ ಕೊಟ್ಟರ ಅಂತ ನಮ್ಮ ಅಭಿಪ್ರಾಯ. ನಾವು ಇವತ್ತಿಂದಲ್ಲ, ನಾವು ಯೂರಿಯಾ ಗೊಬ್ಬರ ಯೂಸ್ ಮಾಡ್ತಾ ಇರೋದು ಇವತ್ತಿಂದಲ್ಲ, 50-60 ವರ್ಷದ ಸುಮಾರುಗಳಿಂದ ನಾವು ಯೂಸ್ ಮಾಡ್ಕೊತಾನೆ ಬಂದಿದ್ದೀವಿ. ಈಗೇನು ಸರ್ಕಾರ ಯೂರಿಯಾ ಗೊಬ್ಬರನ ಸಮರ್ಪಕವಾಗಿ ನಮಗೆಲ್ಲ ಒದಗಿಸೋಕ್ಕಾಗ್ದೇನೆ ಈ ಥರ ಸ್ಟೇಟ್ಮೆಂಟ್ಗಳು ಕೊಡ್ತಾ ಕಾಲಹರಣ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಸರ್ಕಾರದ ಮತ್ತು ಮಾನ್ಯ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಂದ್ರೆ, ಇಂಥ ನಿರ್ಲಕ್ಷ್ಯ ಅಧಿಕಾರಿಗಳನ್ನು, ಅಧಿಕಾರಿಯಾದ ರುದ್ರೇಶ್ ಅವ್ರನ್ನ ಮೊಟ್ಟ ಮೊದಲನೇದಾಗಿ ಈ ತತ್ಕ್ಷಣದಿಂದಲೇ ಅವ್ರನ್ನ ಅಮಾನತು ಮಾಡ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ತೀನಿ.
ಯಾರು ಯಾವಾಗ ಕೊಟ್ಟಾರ, ಏನ್ ಹೇಳಿಕೆ ಕೊಟ್ಟಾರ, ಎಲ್ಲಿ ಕೊಟ್ಟಾರ್ರಿ?
ಕೊಪ್ಪಳದಲ್ಲಿ ಮಾನ್ಯ JD ಅವರು, ಜಂಟಿ ಆಯುಕ್ತರು, ಇದು ಕೃಷಿ ಇಲಾಖೆ ಕೊಪ್ಪಳದಲ್ಲಿ ಕೊಟ್ಟಿರೋದು, ರುದ್ರೇಶಪ್ಪ ಅಂತೇಳಿ.
ಹಾ, ಎಲ್ಲಿ? ಅಲ್ಲಲ್ಲ, ಕೊಪ್ಪಳದಲ್ಲಿ ಕೊಟ್ಟಾರ. ಅವ್ರ ಹೆಸರೇನು? ಇಲ್ಲಿ ಮಾಡ್ಬೇಕಲ್ರಿ, ಅಲ್ಲ ಅಲ್ಲಿ ಹೇಳಿದ್ರೆ ಅಲ್ಲಿ ಮಾಡ್ಬೇಕು.
ರುದ್ರೇಶಪ್ಪ, ಕೊಪ್ಪಳ ಜಿಲ್ಲೆ.
ಏನಂತ
ಜಾಲತಾಣ ಅಲ್ಲ, TV9 ಇದರಲ್ಲೇ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್.
ಪತ್ರಿಕೆ, TV channel ಏನಂತ ಕೊಟ್ಟಿದ್ದಾರೆ?
ಹೌದು, TV channel ಕೊಟ್ಟಿದ್ದಾರೆ. ಮತ್ತೆ ಆಮೇಲೆ ಸುದ್ದಿಬಿಂಬ ಯಾವ್ದ್ರಲ್ಲೂ ಒಂದೆರಡು ಪತ್ರಿಕೆ.
ಅಲ್ಲ, ನೀವು ಇಲ್ಲೇ ಪ್ರೆಸ್ ಮೀಟ್ ಮಾಡಕತ್ತೀರ, ಅಲ್ಲಿ ಮಾಡ್ಬೇಕು.
ಸರ್ ಅವರು ಒಂದು ನಿಮಿಷ ಸರ್, ಅವರು ಇನ್ಕ್ಲೂಡಿಂಗ್ 4 ಡಿಸ್ಟಿಕ್ ತಗೊಂಡಿದ್ದಾರೆ.
ಈಗ ನಾವು ಇಲ್ಲಿ ಪ್ರೆಸ್ ಮೀಟ್ ಮಾಡಕ್
ಬಳ್ಳಾರಿ, ವಿಜಯನಗರ, ರಾಯಚೂರು ಮತ್ತು ಕೊಪ್ಪಳ 4 ಜಿಲ್ಲೆಯಲ್ಲಿ ಕೂಡ ಈ ಒಂದು ಅಕ್ಕಿ ತಿನ್ನೋದ್ರಿಂದ ಕ್ಯಾನ್ಸರ್ ಜಾಸ್ತಿ ಆಗುತ್ತೆ ಇದಾಗಿದೆ ಅಂತ ಹೇಳಿ ಆ 4 ಜಿಲ್ಲೆಗಳು ಕೂಡ ಒಳಗಿಂದ ಮಾತಾಡಿದ ಸಲುವಾಗಿ ನಾವು ರಾಯಚೂರು ಜಿಲ್ಲೆಯ ಒಂದು ರೆಸ್ಪಾನ್ಸಿಬಿಲಿಟಿ ಒಂದು ರೈತ ಸಂಘದ ಇದರಿಂದ ಮಾತಾಡಕತ್ತೀವಿ ಸರ್.
ಹೋಯ್ತು.
ಸರ್, ಸತ್ಯ ಇದ್ರಪ್ಪ ಅಂದ್ರೆ ಅದನ್ನ ದಾಖಲಾತಿ ಮೂಲಕ ಸಾಬೀತುಪಡಿಸ್ರಿ. ಸರ್ಕಾರದ ಮಟ್ಟದಲ್ಲಿ ಅದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ರಿ, ನಾವು ಅಪ್ರಿಷಿಯೇಟ್ ಆಗ್ತೀವಿ. ಅದಕ್ಕೆ ನಾವು ನೀವೇನಾದ್ರೂ ಪರ್ಯಾಯ ಅದಕ್ಕೆ ಈ ತರ ಅದಕ್ಕೇನಾದ್ರೂ ಪರ್ಯಾಯ ಒಂದು ವ್ಯವಸ್ಥೆ ಇದ್ರೆ ಕಲ್ಪಿಸ್ಕೊಟ್ರೆ ನಾವು ರೈತರು ಅದನ್ನೆಲ್ಲ.
ಅಂದ್ರೆ ಈಗ ನೀವು ಯೂರಿಯಾ ಅದೆಲ್ಲ ಕೇಳಕತ್ತೀರ ಅಂತ ಅವ್ರು ಅದನ್ನ
ಅದನ್ನ
ಹೌದೌದು
ಹೇಳಕತ್ತಾರ.
ಹೇಳಕತ್ತಾರ.
ಫಸ್ಟ್
ಉದ್ದೇಶ ಅದನ್ನ ಅಂತ ನೀವು ಹೇಳಕತ್ತಾರ.
ಹೌದು,
ಯೂರಿಯಾ ಗೊಬ್ಬರದ ಕೊರತೆ ಏನೈತಲ್ಲ, ಆ ಕೊರತೆ ನೀಗಿಸ್ಲಾರ್ದೇನೆ ಇದನ್ನ ಸುಳ್ಳು ಆರೋಪಗಳು ಈ ಒಂದು ಆರೋಪದಿಂದ ಏನಾಗ್ತಾವ, ನಮ್ಮ ರೈತರಿಗೆ ಮುಂದಿನ ಮಾರುಕಟ್ಟೆಯಲ್ಲಿ ತೊಂದರೆ ಆಗುತ್ತೆ.
ಹಾ,
ಈ ಒಂದು ತೊಂದರೆ ಕಾರಣನೇ ನೇರ ಜೆಡಿನೇ ಆಗ್ಬೇಕಾಗುತ್ತೆ.
ಅಂದ್ರೆ ಅವ್ರು ಕೊಡಕ್ ಆಗೋದಿಲ್ಲ ಯೂರಿಯಾ.
ಹೌದು
ಸಮರ್ಪಕವಾಗಿ ಅವ್ರು ಕೊಡಕ್ಕಾಗ್ದೇನೆ ಈ ತರ ಕುಂಟು ನೆಪಗಳು ಹೇಳ್ಕೊಂತ.
ಸರ, ಇನ್ನೊಂದೇನಂದ್ರ
ಮತ್ತೆ ಈ ಗಂಗಾವತಿ ಭಾಗದಾಗ ಕೆಲವು ಅಂತಾನೆ ಬಂದಂತ ಹೇಳ್ತಾರೆ.
ಅಲ್ಲ ಸರ, ಕ್ಯಾನ್ಸರ್ ಯೂರಿಯಾ.
ಸರ್, ರಾಜ್ಯಾದ್ಯಂತ ಸುಮಾರು 80,000 ಜನ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ, 86,000 ಜನ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. ನಮ್ಮ ಆಲ್ಮೋಸ್ಟ್ ಅಲ್ಲಿ ಎಲ್ಲದರಲ್ಲಿ ಇದಾವೆ. ನಾವು ಗುಟ್ಕ ತಿಂತೀವಿ, ಗುಟ್ಕದಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತೈತೆ, ಆದ್ರೂ ಕೂಡ ತಿಂತೀವಿ. ಅದನ್ನ ಸರ್ಕಾರ ಬ್ಯಾನ್ ಮಾಡಕ್ ತಯಾರಿಲ್ಲ. ಸುಮ್ಮನೆ ತಿನ್ನೋ ಆಹಾರದಲ್ಲಿ ಸಮೇತ ಕ್ಯಾನ್ಸರ್ ಅಂತೇಳಿ ನೀವು ಯಾವ್ದಾದ್ರು ಒಂದು ವೈಜ್ಞಾನಿಕ ಒಂದು ಪುರಾವೆ ತಾವು ಇಟ್ಕೊಂಡ್ ಕೇಳಿದ್ರಪ್ಪ ನಾವು ಸಂತೋಷ ಇದೆ. ಯಾವುದೇ ಪುರಾವೆ ಆಯ್ತು, ವೈಜ್ಞಾನಿಕ ಪುರಾವೆ ಇದ್ರೂ ಕೂಡ ನೀವು ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ನೀವು ಅದನ್ನ ಯಾವ ರೀತಿ ಒಂದು ಕಡಿಮೆ ಅದನ್ನ ನಿಯಂತ್ರಣ ಮಾಡಕ್ ಏನ್ ಮಾಡ್ಬೇಕು ನೀವು ಕ್ರಮ ಜರುಗಿಸಿ, ಅದನ್ನ ನಾವು ರೈತ ಸಂಘ ಸ್ವಾಗತ ಮಾಡ್ತೇವೆ, ರೈತರು ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಆದ್ರೆ ನೀವು ಯಾವುದೇ ವೈಜ್ಞಾನಿಕ ಪುರಾವೆ ಇಲ್ಲದೆ ನೀವು ಈ ತರ ಕ್ಯಾನ್ಸರ್ ಬರುತ್ತಂತ ಕೇಸ್ ಹೇಳಿ ಈ ಥರ ಮಾತಾಡಿದ್ರಪ್ಪ ಅಂದ್ರೆ ನಮಗೆ ಮುಂದಿನ ಈಗ ಸದ್ಯ ನಾವು ಬೆಳೆಗಾರರು, ಈಗ ಸದ್ಯ ನಾವು ನಾಟಿ ಮಾಡಕತ್ತೀವಿ, ಮುಂದೆ ಬೆಳೆ ಬಂದಾಗ ಈ ಥರ ರಾಯಚೂರು ಭಾಗದಾಗ ಈ ಬಳ್ಳಾರಿ, ರಾಯಚೂರು ಈ ಒಂದು 4 ಜಿಲ್ಲೆದ ಬೆಳೆದಂಥ ಒಂದು ಅಕ್ಕಿಗಳಿಗೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತಂದ್ರೆ ನಮ್ಮ ಮಾರುಕಟ್ಟೆಗೆ ಎಫೆಕ್ಟ್ ಆಗುತ್ತೆ. ನಮ್ಮ ರೈತರು ಬೆಳೆದಂಥ ನಾವು ಭತ್ತನ ಏನು ಮಾಡ್ಬೇಕು?
ಅಲ್ಲ, ಅವ್ರ ಸ್ಟೇಟ್ಮೆಂಟ್ ಕೊಟ್ಮೇಲೆ ರಾಯಚೂರು DD ಹತ್ರ ಹೋಗಿ ನೀವೇನು ಭೇಟಿಯಾಗಿ
ಇಲ್ಲ ಸರ್, ಈಗ ಇವತ್ತು ಹೋಗ್ತೀವಿ ಸರ್ ಅದ್ರ ಬಗ್ಗೆ. ಆಮೇಲೆ ಇನ್ನೊಂದೇನಂದ್ರೆ ಸರ್,
ಕ್ಲಾರಿಫಿಕೇಶನ್ ಕೇಳಿದ್ರಲ್ಲ, ಆ JD ಕೊಟ್ಟಾರಲ್ಲ, ಇದ್ರಲ್ಲಿ ಏನಾದ್ರು ಇದೆಯಾ ಅಂತ ಇಲ್ಲಿ
ಕೇಳ್ತೀವಿ ಸರ್, ಕೇಳ್ತೀವಿ ಸರ್ ಇವತ್ತು.
ಸರ್,
ಆಮೇಲೆ ಇನ್ನೊಂದೇನಂದ್ರೆ ಇಂಡಿಯನ್ ಮೆಡಿಕಲ್ ಕ್ಯಾನ್ಸರ್ ರಿಸರ್ಚ್ನವರು ಕೊಡ್ಬೇಕು ಅದು ಈ ಥರ ಇದೆ ಅಂತ ಹೇಳಿ.
ನಿಮ್ದೆಲ್ಲ ಯಾವ ಯಾವ ಸಂಘದಿಂದ ಮಾಡಕತ್ತೀರಿ?
ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ
ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಶಿರಸಿ.
ಸರ್, ಈಗ ಒಂದು ವಿಷಯ, ಈಗ ಅಕ್ಕಿ ನೀವು ಡೈರೆಕ್ಟ್ ಯೂರಿಯಾ ಹಾಕಿ ಬರಲ್ಲ ರೀ.
ಕೆಮಿಕಲ್ ಹೌದು ಹೌದು ಸರ್.
ಹೌದಾ? ನೀವು ಗೊಬ್ಬರ ಹಾಕಿರ್ತೀರಿ, ಅದು ಉತ್ಪಾದನೆಯಲ್ಲಿ ಒಳಗಡೆ ಅದು ಕೆಮಿಕಲ್ ಆಗಿ ಪರಿವರ್ತನೆ ಆಗಿರುತ್ತೆ.
ಉದ್ದೇಶ ಅಕ್ಕಿ ಕ್ಯಾನ್ಸರ್ ಆಗಿರೋದು ಸೈಡ್ ಇವರು JD ಅವ್ರು ಹೇಳಿರೋದಕ್ಕೆ ನಮ್ದೊಂದು ಇದು ಇದೆ. ಏನಂತಂದ್ರೆ ಅದು ಕೀಟನಾಶಕ ಅಂತೇಳಿ ಒಂದು ಸಂಸ್ಥೆ ಇರುತ್ತೆ, ಅವ್ರು ಹೇಳ್ಬೇಕು ಅದನ್ನ.
ಕೀಟನಾಶಕರು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ 2024ರಲ್ಲಿ ಮೇ ತಿಂಗಳಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ.
ಸರ್ಟಿಫಿಕೇಟ್ ಶೇಷಾಂಕದೊಳಗೆ 24 ಕೊಟ್ಟಾರ.
ಯಾವುದೇ ತರದ ಕೀಟನಾಶಕ ಇದರಲ್ಲಿ ಬಂದಿಲ್ಲ ಅಂತ ಸರ್ಟಿಫಿಕೇಟ್ ಇದೆ, ಕೊಟ್ಟಿದ್ದಾರೆ ಅವರು. ಆ ಕಾಪಿನೂ ನಿಮ್ಗೆ ಯಾರಿಗಾನ ಶೇರ್ ಮಾಡ್ತೀನಿ ನಾನು.
ಈಗ ಮೇ ತಿಂಗಳಲ್ಲಿ ಏನಂತ ಕೊಟ್ಟಿದ್ದಾರೆ?
ಹೌದು, ನಾವು ಈ ತಕ್ಷಣ ಕ್ಷಣದಿಂದಲೇ ಅವ್ರನ್ನ ಅಮಾನತು ಮಾಡಬೇಕು.
ಇಲ್ಲ, ಅಮಾನತ್ ತಕ್ಷಣವೇ ಅಮಾನತ್ ಮಾಡ್ಬೇಕು. ಯಾಕಂದ್ರೆ ಸರ್ ಏನಾಗುತ್ತಂದ್ರೆ ಈಗ ನಮ್ಮ ಭಾಗದಲ್ಲಿ ಹೆಚ್ಚಾಗಿ ನಾವು
2024ರಲ್ಲಿ ಮೇದಲ್ಲಿ ಏನಂತ
ಮೇದಲ್ಲಿ
ಭತ್ತ ಬೆಳೆಯೋದ್ರಿಂದ
ಕೊಟ್ಟರು?
ನಿಮ್ ಸ್ಟೇಟ್ಮೆಂಟ್ ಬೇಕಾದ್ರೆ ನಾನು ನಿಮ್ಗೆ ವಾಟ್ಸಪ್ ಹಾಕ್ತೀನಿ.
ನಮಗೆ ತ್ರಾಸಾಗುತ್ತೆ.
ಅಲ್ಲ, ಏನಂತ ಕೊಟ್ಟಿದ್ರು?
ಯಾವುದೇ ತರದ ಕೀಟನಾಶಕ ಇದರಲ್ಲಿ ಕಂಡು ಬಂದಿಲ್ಲ ನಮಗೆ ಅಂತೇಳಿ.
ಸರ್, ಇನ್ನೊಮ್ಮೆ ಸಂಘಟನೆ ಹೆಸರು ಹೇಳ್ರಿ.
ಈ ಸಂದರ್ಭದಲ್ಲಿ ಚನ್ನನಗೌಡ, ಬಸವರಾಜ, ಶ್ರೀಧರ್ ಪಾಟೀಲ್, ಚೆನ್ನಯ್ಯಸ್ವಾಮಿ, ಶರಣಬಸವ ಸೇರಿದಂತೆ ಇನ್ನಿತರರು ಇದ್ದರು.